ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ MAHARASHTRAದ ಬೆಳವಣಿಗೆಯ ಬಗ್ಗೆ ಹೇಳ್ತಾ ಇದ್ದೆ. ನನಗೆ ಎಂಥ ನಗು ಬರ್ತಾ ಇದೆ ಅಂದರೆ, ಓಡಲಾರದ ಕುದುರೆಯ ಜೊತೆ ಯಾರೂ ಇರೋದಿಲ್ಲ ಅನ್ನೋದು ಮತ್ತೊಂದು ಸಲ ಸ್ಪಷ್ಟ ಆಗಿ ಹೋಯಿತು. ರೇಸ್ನಲ್ಲಿ ಯಾವ ಕುದುರೆ ಓಡತ್ತೋ ಅದಕ್ಕೆ ಬೆಟ್ ಮಾಡಲಾಗತ್ತೆ, ಉಳಿದ ಕುದುರೆಗಳಿಗೆ ಬೆಲೆಯೇ ಇರೋದಿಲ್ಲ. MAHARASHTRAದ ಸ್ಥಿತಿ ನೋಡಿದರೆ ಹಾಗೆ ಕಾಣ್ತಾ ಇದೆ. ನಿನ್ನೆ ಸೋಮವಾರ ಸೋಮವಾರ ನಡೆದಂಥ ಬೆಳವಣಿಗೆ. ಇತ್ತೀಚೆಗೆ ತಾನೇ ಶರದ್ ಪವಾರ್ ಲೋಕಸಭಾ ಚುನಾವಣೆಯಲ್ಲಿ ಕಾಲರ್ ಅಪ್ ಮಾಡ್ಕೊಂಡು ಓಡಾಡ್ತಾ ಇದ್ರು. ಈಗ ಅವರದೇ ಒಬ್ಬ ನೂತನ ಸಂಸತ್ ಸದಸ್ಯ ಸೋಮವಾರ ದಿವಸ ಬೆಳಗ್ಗೆ ದೇವೇಂದ್ರ ಫಡ್ನವೀಸ್ ಅವರನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ. ಎಂಥ ವಿಚಿತ್ರ ನೋಡಿ. ಅಲ್ಲಿ ದಿಲ್ಲಿಯಲ್ಲಿ ಸಂಸತ್ ಅಧಿವೇಶನ ನಡೀತಾ ಇದೆ, ಈತನಿಗೆ ಮುಂಬೈನಲ್ಲಿ ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿಯಾಗುವಂಥ ಅಗತ್ಯತೆ ಏನಿದೆ? ಯಾವಾಗ ಈ ರೀತಿ ದೇವೇಂದ್ರ ಫಡ್ನವೀಸ್ನ ತಮ್ಮ ಒಬ್ಬ ಎಂ ಪಿ ಬಂದು ಭೇಟಿ ಆಗ್ತಾ ಇದ್ದಾರೆ ಅಂತ ಗೊತ್ತಾಗತ್ತೋ, ಈ ಶರದ್ ಪವಾರ್ಗೆ ಇದ್ದಕ್ಕಿದ್ದ ಹಾಗೆ ದಿಕ್ಕೇ ತೋಚಲಾರದ ಹಾಗೆ ಆಗತ್ತೆ. ಇನ್ನು ಯಾವ ರೀತಿಯಾದಂಥ ಭೂಕಂಪ ಸಂಭವಿಸಲಿದೆ, ಪ್ರಳಯ ಆಗಲಿದೆ MAHARASHTRAದ ರಾಜಕಾರಣದಲ್ಲಿ ಅಂತ ನಿಂತಲ್ಲಿಯೇ ಕದಲಿ ಹೋಗುತ್ತಾರೆ. ಕೇವಲ ಆತ ಒಬ್ಬನೇ ಬಂದು ಹೋಗಿದರೆ ಇದು ಸೌಹಾರ್ದಯುತ ಭೇಟಿ ಅಂತ ಹೇಳಬಹುದಿತ್ತು. ಆದರೆ ನಡೆದ ಬೆಳವಣಿಗೆಯನ್ನು ಅಲ್ಲಿ ಮಹಾರಾಷ್ಟ್ರ ಟೈಮ್ಸ್ ಪತ್ರಿಕೆಯಲ್ಲಿ ವರದಿ ಮಾಡಲಾಗಿದೆ, the Sunday ಗಾರ್ಡಿಯನ್ನಲ್ಲಿ ವರದಿ ಮಾಡಲಾಗಿದೆ. ಅದರ ವಿಸ್ತೃತವಾದಂಥ ವಿವರಗಳನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಅಲ್ಲಿಯ ಶ್ರೀಗೊಂಡಾದ ಮಾಜಿ ಎಮ್ ಎಲ್ ಎ ನೇರವಾಗಿ ಬಂದು ಅಜಿತ್ ಪವಾರ್ ಅವರನ್ನು ನಿನ್ನೆ ಭೇಟಿ ಆಗ್ತಾರೆ. ಅವರೊಬ್ಬರೇ ಅಲ್ಲ, ಈ ಕಡೆ ಉದ್ಧವ್ ಠಾಕ್ರೆ ಬಣದಿಂದ ಅಪೂರ್ವ ಹೀರೆ ಅಂತ ಇನ್ನೊಬ್ಬ ಮಾಜಿ ಶಾಸಕ ಬಂದು ಅಜಿತ್ ಪವಾರ್ ಅವರನ್ನ ಭೇಟಿ ಆಗ್ತಾ ಇದ್ದಾರೆ. ಈಗ ಎರಡು ವ್ಯಕ್ತಿಗಳನ್ನು ಸೆಂಟರ್ ಸ್ಟೇಜ್ನಲ್ಲಿ ನಿಲ್ಲಿಸಲಾಗಿದೆ. ಒಂದು ದೇವೇಂದ್ರ ಫಡ್ನವೀಸ್, ಇನ್ನೊಂದು ಅಜಿತ್ ಪವಾರ್. ಅಜಿತ್ ಪವಾರ್ ವಿಪಕ್ಷದಲ್ಲಿರುವಂಥ ವ್ಯಕ್ತಿಗಳ ಜೊತೆ ಯಾರ ಸಂಬಂಧ ತುಂಬ ಚೆನ್ನಾಗಿದೆಯೋ ಅವರ ಸಂಪರ್ಕ ಮತ್ತು ಸಮನ್ವಯವನ್ನು ಮಾಡುವಂಥ ಕೆಲಸ ಮತ್ತು ಇಲ್ಲಿ ಸಂಖ್ಯಾಬಲವನ್ನು ಜಾಸ್ತಿ ಮಾಡೋದು. ಈ ಕಡೆ ದೇವೇಂದ್ರ ಫಡ್ನವೀಸ್ ಯಾರ್ಯಾರನ್ನ ಭೇಟಿಯಾಗಬೇಕೋ ಅವ್ರ ಜೊತೆ ಸಂಪರ್ಕವನ್ನು ಸಾಧಿಸುವಂಥ ಕೆಲಸ. ಐದನೇ ತಾರೀಕಿನ ಹೊತ್ತಿಗೆ ನಿಚ್ಚಳವಾದಂಥ ಬಹುಮತ ಇಟ್ಟುಕೊಂಡು ಸ್ವತಂತ್ರವಾಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಅಧಿಕಾರ ಜೊತೆಗೆ ಎರಡು ಪಕ್ಷಗಳ ಮೈತ್ರಿ ಇಷ್ಟನ್ನು ಸಾಧಿಸಬೇಕು ಎನ್ನುವಂಥ ಲೆಕ್ಕಾಚಾರ ನಡೀತಾ ಇದೆ. ಕೇವಲ ಇಷ್ಟೇ ವಿಚಾರ ಅಲ್ಲ, ಇದರ ಮುಂದುವರಿದ ಭಾಗವನ್ನು ನೋಡಬೇಕು ನಾವು. ಯಾವಾಗಲೂ ಶರದ್ ಪವಾರ್ ಅವರ ನೆರಳಾಗಿಯೇ ಓಡಾಡುವಂಥ ರಾಹುಲ್ ಜಗತಾಪ್ ರಾಹುಲ್ ಜಗತಾಪ್ ಶರದ್ ಪವಾರ್ ಹೇಳಿದ ಮಾತನ್ನು ಇವತ್ತು ಮೀರಿದ ಮಾ ದಾಖಲೆಯೇ ಇಲ್ಲವಂತೆ. ಅಂಥ ವ್ಯಕ್ತಿ ನಿನ್ನೆ ಹೋಗಿ ಅಜಿತ್ ಪವಾರ್ ಅವರನ್ನ ಭೇಟಿ ಆಗ್ತಾರೆ.
ಅದಾದ ಮೇಲೆ ಈ ಏಕನಾಥ್ ಶಿಂದೆಯ ಬಣದಲ್ಲಿರುವಂಥ ಅತ್ಯಂತ ಪ್ರಮುಖ ನಾಯಕ ಒಬ್ಬ ಗುಲಾಬ್ರಾವ್ ಪಾಟೀಲ್ ಅಂತ ಇದ್ದಾರೆ. ಈ ಗುಲಾಬ್ರಾವ್ ಪಾಟೀಲ್ ಪತ್ರಿಕೆಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಸ್ಪಷ್ಟವಾಗಿ ಹೇಳಿದ್ದಾರೆ, ಉದ್ಧವ ಠಾಕ್ರೆ ಬಣದ ಇಪ್ಪತ್ತು ಶಾಸಕರಲ್ಲಿ ಹತ್ತು ಜನ ಶಾಸಕರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ನಮ್ಮ ಪಕ್ಷವನ್ನು ಸೇರುವಂಥ ಅದಮ್ಯ ಆಕಾಂಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆ ಹತ್ತು ಶಾಸಕರು ಯಾರು ಅಂತ ಆದಿತ್ಯ ಠಾಕ್ರೆ ಮತ್ತು ಸಂಜಯ್ ರಾವತ್ ಪರೀಕ್ಷೆ ಮಾಡಿಕೊಳ್ಳಲಿ ಅಂತ ಅವರಿಗೆ ಸವಾಲನ್ನು ಹಾಕಿದ್ದಾರೆ. ಕದ್ದು ಮುಚ್ಚಿ ಇಷ್ಟು ದಿವಸ ವ್ಯಾಪಾರ ನಡೆಯೋದನ್ನು ನೋಡಿದ್ವಿ, ಕದ್ದು ಮುಚ್ಚಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಬಂದ ಮೇಲೆ ತಮ್ಮ ಹೆಸರನ್ನು ಹೇಳೋದನ್ನು ಕೇಳಿದ್ದೇವೆ. ಆದರೆ ಗುಲಾಬರಾವ್ ಪಾಟೀಲ್, ಏಕನಾಥ್ ಶಿಂದೆ ಬಣದ ಗುಲಾಬರಾವ್ ಪಾಟೀಲ್ ಅತ್ಯಂತ ಬಹಿರಂಗವಾಗಿ ಮಾತನ್ನು ಹೇಳ್ತಾರೆ, ಉದ್ಧವ್ ಠಾಕ್ರೆ ಬಣದ ಹತ್ತು ಜನ ಈಗಾಗಲೇ ನಮ್ಮ ಜೊತೆ ಸಿದ್ಧರಿದ್ದಾರೆ, ಉಳಿದವರು ಕೂಡ ನಮ್ಮ ಹತ್ತಿರ ಬಂದರೆ ಅಚ್ಚರಿ ಪಡಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಏಕನಾಥ್ ಶಿಂದೆ ಕೂಡ ತನ್ನ ಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಳ್ಳುವಂಥ ತವಕದಲ್ಲಿ ಇದ್ದಾರೆ. ಈಗ ಅವರ ಸಂಖ್ಯಾಬಲ ಎಷ್ಟು? ಐವತ್ತೇಳು, ನೂರ ಮೂವತ್ತೆರಡು ಭಾರತೀಯ ಜನತಾ ಪಾರ್ಟಿ. ಈ ಐವತ್ತೇಳನ್ನು ಇನ್ನಷ್ಟು ಹೆಚ್ಚು ಮಾಡಿಕೊಂಡ್ರೆ ನನ್ನ ಹತ್ರ ಬಾರ್ಗೇನಿಂಗ್ ಪವರ್ ಜಾಸ್ತಿ ಆಗತ್ತೆ ಅಂತ ಏಕನಾಥ್ ಶಿಂದೆ ನಂಬಿಕೊಂಡಿದ್ದಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯ ಲೆಕ್ಕಾಚಾರದಲ್ಲಿದೆ ಅಂದರೆ, ಯಾರ ಹಂಗೂ ಇಲ್ಲದೆ ಸರ್ಕಾರವನ್ನು ರಚಿಸಬೇಕು, ಜೊತೆಗಿದ್ದಂಥ ಮೈತ್ರಿಯ ಜೊತೆ ಯಾವುದೇ ರೀತಿಯ ಕಂದರ ಉಂಟಾಗಬಾರದು, ಸಂಘರ್ಷ ಉಂಟಾಗಬಾರದು, ಹಾಗಂತ ನಮ್ಮ ತಲೆಯ ಮೇಲೆ ಕುತ್ಕೋಬಾರದು, ಅವ್ರನ್ನ ಹೆಗಲ ಮೇಲೆ ಕೂಚ್ಕೊಂಡ್ರೆ ಕಿವಿಯಲ್ಲಿ ಮೂತ್ರ ವಿಸರ್ಜನೆಯನ್ನು ಮಾಡ್ತಾರೆ, ಮಲವನ್ನು ಹಾಕ್ತಾರೆ, ಅದಕ್ಕೆ ಅವರಿಗೆ ಆಸ್ಪದ ಕೊಡಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಹಾಗಾದರೆ ಶರದ್ ಪವಾರ್ ಬಣದ ಇಪ್ಪತ್ತು ಜನ ಹೊರಟು ಹೋಗ್ತಾರಾ? ಅದು ಇನ್ನೆರಡು ಮೂರು ದಿವಸದಲ್ಲಿ ಗೊತ್ತಾಗಬೇಕು. ನನಗೆ ಅಚ್ಚರಿಯಾಗಿದ್ದೇನೆಂದರೆ, ಸಂಸತ್ ಸದಸ್ಯರು ಬಂದು ದೇವೇಂದ್ರ ಫಡ್ನವೀಸ್ ಅವ್ರನ್ನ ಭೇಟಿ ಆಗ್ತಾ ಇರೋದು. ಅದರ ಅರ್ಥ ಏನು? ಕೇಂದ್ರದಲ್ಲಿ ಯಾವ ಬಹುಮತಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ತಹತಹಿಸ್ತಾ ಇದೆಯೋ ಆ ಬಹುಮತವನ್ನು ಪಡೆಯಲಿಕ್ಕೆ ಇದೇ ವೇದಿಕೆ ಮುನ್ನುಡಿಯಾಗಬಹುದಾ? ಇದೇ ಉದ್ಧವ್ ಠಾಕ್ರೆಯ ಎಂ ಪಿಗಳು, ಇದೇ ಶರದ್ ಪವಾರ್ ಎಂ ಪಿಗಳು ನೇರವಾಗಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಜೊತೆ ತಮ್ಮ ಅಸ್ತಿತ್ವವನ್ನು ಮತ್ತೆ ಉಳಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾವ? ಇವತ್ತು ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡುವಂಥ ಸಂದರ್ಭ, ನೈತಿಕತೆ ಎನ್ನುವಂಥ ಪ್ರಶ್ನೆಯನ್ನು ಯಾರೂ ಮಾತಾಡೋದಿಲ್ಲ. ಸಂಖ್ಯಾಬಲವೇ ನಿಜವಾದ ಬಲ, ಬೇರೆ ಎಲ್ಲ ದುರ್ಬಲ ಅನ್ನುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹೀಗಿರುವಾಗ ಒಂದಷ್ಟು ಸಂಸತ್ ಸದಸ್ಯರು ಶರದ್ ಪವಾರ್ ಬಣದಿಂದ ನೇರವಾಗಿ ಭಾರತೀಯ ಜನತಾ ಪಾರ್ಟಿಗೆ ತಮ್ಮ ಬೆಂಬಲವನ್ನು ಘೋಷಿಸುವುದು, ಜೊತೆಗೆ ಉದ್ಧವ್ ಠಾಕ್ರೆ ಬಣದ ಎಂ ಪಿಗಳು ಅಲ್ಲಿ ಹೋಗಿ ಬೆಂಬಲವನ್ನು ಘೋಷಿಸುವುದು, ಹೀಗೆಲ್ಲ ಆಗಿಬಿಟ್ರೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸ್ಥಿತಿ ಹೇಗಿರುತ್ತೆ, ಎನ್ ಡಿ ಎ ಸ್ಥಿತಿ ಹೇಗಿರುತ್ತೆ, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಹಾಗಾದರೆ ಕಾಂಗ್ರೆಸ್ಸಲ್ಲಿ ಏನಾಗ್ತಾ ಇದೆ? ಕಾಂಗ್ರೆಸ್ಸಿನ ಕತೆ ಇನ್ನೂ ಹೋಪ್ಲೆಸ್ ಆಗಿ ಕೂತಿದೆ. ಯಾವ ಭಾರತೀಯ ಜನತಾ ಪಾರ್ಟಿಯಿಂದ ಬಂದಿರುವಂಥ ವ್ಯಕ್ತಿ ಆಗಿದ್ದಾರೋ ನಾನಾ ಪಟೋಲೆ. ಆ ನಾನಾ ಪಟೋಲೆಗೆ ಈಗ ಬಾಯಿಗೆ ಬಂದ ಹಾಗೆ ಎಲ್ಲ ಶಾಸಕರು ಬೈತಾ ಇದ್ದಾರೆ. ನಾಗಪುರ್ ಸೆಂಟ್ರಲ್ನಿಂದ ನಿಂತಹ ಕಾಂಗ್ರೆಸ್ ಅಭ್ಯರ್ಥಿ ನೇರವಾಗಿ ಪತ್ರಿಕೆಯ ಮೂಲಕ ನಾನಾ ಪಟೋಲೆಗೆ ಹೇಳ್ತಾರೆ, ನೀನೊಬ್ಬ Congress R S S agent, ನೀನು ರಾಷ್ಟ್ರೀಯ ಸ್ವ ಬಿ ಜೆ ಪಿಯಿಂದ ಬಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಏಜೆಂಟನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೀಯಾ. ಕಾಂಗ್ರೆಸ್ ಪಕ್ಷ ಎಂಥ ಮುಠಾಳ ಕೆಲಸ ಮಾಡಿದೆ ಅಂದರೆ, ಭಾರತೀಯ ಜನತಾ ಪಾರ್ಟಿಯ ನಾನಾ ಪಟೋಲೆಯನ್ನು ಕಾಂಗ್ರೆಸ್ಸಿಗೆ ತೆಗೆದುಕೊಂಡು ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದೆ MAHARASHTRAದಲ್ಲಿ. ಹಾಗೆ ಮಾಡಿರುವುದರಿಂದಾಗಿ ಈ ನಾನಾ ಪಟೋಲೆ ಕಾಂಗ್ರೆಸ್ಸಿಗೆ ನಿಷ್ಠನಾಗಿರುವ ಬದಲು ಭಾರತೀಯ ಜನತಾ ಪಾರ್ಟಿಗೆ ನಿಷ್ಠನಾಗಿದ್ದಾನೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಏಜೆಂಟನಂತೆ ಈ ಬಾರಿ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾನೆ. ಭಾರತೀಯ ಜನತಾ ಪಾರ್ಟಿ ಗೆಲ್ಲಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗಿಂತ ಜಾಸ್ತಿ ನಾನಾ ಪಾಟ ಪಟೋಲೆಯ ಕೊಡುಗೆ ಜಾಸ್ತಿ ಇದೆ ಅಂತ ಈ ನಾಗ್ಪುರ್ ಸೆಂಟ್ರಲ್ ಅಭ್ಯರ್ಥಿ, ಸೋತ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಪತ್ರಿಕೆಯ ಮೂಲಕ ಬಗೆ ಬಹಿರಂಗವಾಗಿ ಚಾಟಿ ಬೀಸಿದ್ದಾನೆ. ಇನ್ನು ಅವ್ರದೇ ಕಾಂಗ್ರೆಸ್ ಪಕ್ಷದ ಥೋರಟ್ ಅವರು ಒಂದು ಟ್ವೀಟ್ ಮಾಡಿದರೆ, ನಾನಾ ಪಟೋಲೆ ಒಂದು ಟ್ವೀಟ್ ಮಾಡ್ತಾರೆ, ನಾನಾ ಪಟೋಲೆ ಒಂದು ಟ್ವೀಟ್ ಮಾಡಿದರೆ ಇವರೊಂದು ಮಾಡ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ಸಿನ ಉಳಿದ ಯಾರ್ಯಾರು ಸೋತ ಶಾಸಕರಿದ್ದಾರಲ್ಲ ಅವರೆಲ್ಲ ನಾನಾ ಪಟೋಲೆಯನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಬಳಿ ಇರುವಂಥ ಸಂಖ್ಯೆ ಕೇವಲ ಹದಿನಾರು ಜನ ಕಾಂಗ್ರೆಸ್ನವರು. ಆ ಹದಿನಾರು ಜನ ನಾವು ವಿಪಕ್ಷದಲ್ಲಿ ಕೂಡಲಿಕ್ಕೂ ಸಾಧ್ಯ ಇಲ್ಲ, ನಮ್ಮ ವಿಪಕ್ಷ ನಾಯಕನ ಸ್ಥಾನವೂ ಸಿಗೋದಿಲ್ಲ, ನಾವ್ಯಾಕೆ ಕಾಂಗ್ರೆಸ್ಸಿನಲ್ಲಿರಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇವತ್ತು ಅವರು ಓಡಾಡ್ತಾ ಇದ್ದಾರೆ. ಅವರು ಕೂಡ ಸಾರಾಸಗಟಾಗಿ ಭಾರತೀಯ ಜನತಾ ಪಾರ್ಟಿಯ ಜೊತೆ ಗುರುತಿಸಿಕೊಂಡ್ರೆ ಅಚ್ಚರಿ ಪಡಬೇಕಾದದ್ದೇ ಇಲ್ಲ. MAHARASHTRAದ ರಾಜಕಾರಣದಲ್ಲಿ ಪ್ರತಿ ಕ್ಷಣದಲ್ಲಿ ನಡೀತಾ ಇರುವಂಥ ಒಂದೊಂದು ಕದಲಿಕೆಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಂಚಿಕೆಗಳು ಜಾಸ್ತಿ ಆಗಿದ್ದಾವೆ, ಒಂದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಿ, ಏಕತಾನತೆ ಆಗತ್ತೆ ಅಂತ ದಯವಿಟ್ಟು ದೂಷಿಸಬೇಡಿ, ಆಕ್ಷೇಪಿಸಬೇಡಿ. ಏಕೆಂದರೆ ಬರ್ತಾ ಇರುವಂಥ ವಿದ್ಯಮಾನಗಳು ಆಗಿದ್ದಾವೆ, ನನ್ನನ್ನು ಪುಳಕಿತಗೊಳಿಸ್ತಾ ಇದ್ದಾವೆ. ಯಾವ ಭಾರತೀಯ ಜನತಾ ಪಾರ್ಟಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜನಾದೇಶ ಇದ್ದಾಗಲೂ ಸರ್ಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿಲ್ವಲ್ಲ ಉದ್ಧವ್ ಠಾಕ್ರೆ, ಅದಕ್ಕೆ ಪ್ರತ್ಯರ್ ಇದಾಗಿ ಪ್ರತಿಕ್ರಿಯೆಯಾಗಿ ಈ ಬಾರಿ ಕರ್ಮ ಸಿದ್ಧಾಂತ ಅದರ ಪ್ರಕಾರ ಅದೇ ಭಾರತೀಯ ಜನತಾ ಪಾರ್ಟಿ ಪ್ರಚಂಡ ವಿಜಯದೊಂದಿಗೆ MAHARASHTRAದಲ್ಲಿ ಸರ್ಕಾರ ರಚಿಸ್ತಾ ಇದೆಯಲ್ಲ, ಇದು ಹಿಂದೂಗಳ ಜಯ ಅಲ್ವಾ? ಮತ್ತೆ ಮಾತಾಡ್ತೀನಿ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.